Hey everyone, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಅನ್ಕೊಂಡಿದ್ದೇನೆ. ನೋಡಿ ಫ್ರೆಂಡ್ಸ್, ನೀವು ನೋಡಾತಿರಿ Sanvi fashion tech. ನೋಡಿ ಫ್ರೆಂಡ್ಸ್, ಇವತ್ತು Sanvi fashion tech ಒಳಗೆ ನಿಮಗೆ 34 ಸೈಜಿಂದು Boat neck blouse ಹೆಂಗೆ ಕಟ್ ಮಾಡೋದಂತ ತೋರ್ಸ್ಲಿಕ್ಕತ್ತೇನ್ರಿ. ಹಾ, ಪ್ಲಸ್ Boat neck blouse ಜೊತೆ ನಾನು ನಿಮ್ಗೆ ಪ್ರಿನ್ಸೆಸ್ ಕಟ್ ಬ್ಲೌಸ್ನ ಹೆಂಗೆ ನಾನು ಕಟ್ ಮಾಡೋದು 34 ಸೈಜ್ದವ್ರಿಗೆ ಭಾಳ ಅಂದ್ರೆ ಭಾಳ ಈಸಿಯಾಗಿ ಹೆಂಗೆ ಕಟ್ ಮಾಡೋದಂತ ಹೇಳ್ಕೊಡ್ಲಿಕ್ಕತ್ತೇನ್ರಿ. ಭಾಳ ಯೂಸ್ಫುಲ್ ವಿಡಿಯೋಸ್ ಐತ್ರಿ ಇದು. ಯಾರ್ಯಾರೆಲ್ಲ ಫಸ್ಟ್ ಫಸ್ಟ್ ನೀವು ಬಿಗಿನರ್ಸ್ ಕಲಿತಿರ್ತೀರಿ, boat neck plus princess cut blouse ಹೆಂಗೆ ಕಟ್ ಮಾಡೋದು ಅಂತ ಈಸಿಯಾಗಿ ಹೇಳ್ಕೊಡ್ಲಿಕ್ಕತ್ತೀನಿ. ಎಲ್ಲರೂ ಲಕ್ಷ್ಯ ಕೊಟ್ಟು ಕೇಳ್ರಿ, ಸ್ಕಿಪ್ ಮಾಡ್ಲಾರ್ದ ಈ ಒಂದು ವಿಡಿಯೋನ ನೋಡ್ರಿ. ಆಮೇಲೆ ಕಲಿಯುವಂಥ ಹೆಣ್ಮಕ್ಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿರಿ. ಆಮೇಲೆ ಫಸ್ಟ್ ಆಫ್ ಆಲ್ ಫಸ್ಟ್ ಯಾರ್ಯಾರು ಈ ವಿಡಿಯೋನ ನೋಡಾತೀರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಪುಡ್ದೊಂದು ಲೈಕ್ ಕೊಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಾಗ ಒಂದು ಬೆಲ್ ಐಕಾನ್ ಅಂತ ಇರ್ತೈತ್ರಿ, ಅದನ್ನ ಪ್ರೆಸ್ ಮಾಡಿಬಿಟ್ರೆ ಏನಾಗ್ತೈತ್ರಿ, ನಾನು ನೆಕ್ಸ್ಟ್ ಏನೋ ಒಂದು ವಿಡಿಯೋ ಹಾಕಿದ್ರು ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತೈತ್ರಿ. ಆಮೇಲೆ ಈ ಒಂದು ವಿಡಿಯೋ ನೋಡಿದ್ಮ್ಯಾಗ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರ ಅಥವಾ ಏನಾದರೂ ಡೌಟ್ಸ್ ಇದ್ರ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕ್ರಿ. ಬರ್ರಿ ಫ್ರೆಂಡ್ಸ್, ತಡ ಮಾಡ್ಲಾರ್ದ ನಿಮ್ಗೆ 34 ಸೈಜಿಂದು Boat neck blouse cut ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ಕಂಟಿನ್ಯೂಸ್ ಆಗಿ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಇಲ್ಲೇ ನಾನು ನಿಮ್ಗೆ ಏನಂದೆ, ಫಸ್ಟ್ ನಿಮ್ಗೆ 34 ಸೈಜಿಂದು ಬೋಟ್ ನೆಕ್ ಬ್ಲೌಸ್ನ ಕಟ್ ಮಾಡೋದನ್ನ ಹೇಳ್ಕೊಡ್ತೀನಿ ಅಂದೆ. ಈಗ 34 ಸೈಜಿಂದು ಅದ್ರೊಳಗು Boat neck blouse ಇದ್ದು ಅದು ನಾನು ನಿಮ್ಗೆ ಏನಂದೆ, ಪ್ರಿನ್ಸೆಸ್ ಕಟ್ ಬ್ಲೌಸ್ನ ಕಟ್ ಮಾಡೋದನ್ನ ಹೇಳ್ತೇನೆ ಅಂದೆ. ನಾನು ಫೋರ್ ಟಕ್ಸಿನ್ ಬ್ಲೌಸ್ ಕಟ್ ಮಾಡೋದು ಹೇಳತ್ತಿಲ್ಲ, princess cut blouse with boat neck ಬರ್ತೈತಲ್ರಿ, ಆ ಥರ ಹೇಳ್ಕೊಡ್ತೀನಿ ಅಂದೆ. ಅದು ಯಾವ ಥರ ಇರ್ತೈತಿ ಅಂತ ನಿಮ್ಗೆ ತೋರಿಸ್ತೀನಿ ಫಸ್ಟ್. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಪ್ರಿನ್ಸೆಸ್ ಕಟ್ ಬ್ಲೌಸ್ ಅಂದ್ರೆ ಈ ತರ ಬರ್ತೈತಿ, ಈ ತರ ಇದು ಕಟ್ಟಿಂಗ್ ಬರ್ತೈತಿ. ಈ ತರ ಪ್ರಿನ್ಸೆಸ್ ಕಟ್ ಬ್ಲೌಸ್ ಇದ್ದನ್ನ ಮ್ಯಾಗ್ ಬೋಟ್ ನೆಕ್, ಆಮೇಲೆ ಬ್ಯಾಕ್ ಸೈಡು ಬೋಟ್ ನೆಕ್ಕು ಈ ತರ ಶೇಪ್ ಇಟ್ಕೊಂಡ್ಬಿಟ್ಟು ನಾವು ಬ್ಲೌಸ್ನ ಕಟ್ ಮಾಡ್ಕೊಳ್ಳೋದು. ಈ ತರ ಬ್ಲೌಸು 34 ಸೈಜಿಂದು ಎಷ್ಟು ಈಸಿಯಾಗಿ ಫಟಾಫಟ್ ಅಂತ ಕಟ್ ಮಾಡಬೇಕು ಅಂತ ನಿಮ್ಗೆ ಹೇಳ್ಕೊಡ್ಲಿಕ್ಕತ್ತೇನ್ರಿ ಈ ಒಂದು ವಿಡಿಯೋದಾಗ. ನೋಡಿ ಫ್ರೆಂಡ್ಸ್, ಯಾವಾಗಲೂ 34 ಸೈಜ್ದವ್ರದ್ದು ಎಷ್ಟು ಫುಲ್ ಲೆಂತ್ ಇರ್ತೈತಿ ಅಂದ್ರೆ ಅವರು 13.5 ಅಂದ್ರೆ 13.5 14 ಹಿಂಗೆ ಇಡ್ಸ್ಕೊತಾರೆ. ಸ್ವಲ್ಪ ಜಾಸ್ತಿ ಲೆಂತ್ ಬೇಕಂದ್ರೆ 14 ಇಡ್ಸ್ಕೊತಾರ, ಇಲ್ಲ 13 13.5 ಇಡ್ಸ್ಕೊತಾರ. ನಾವಿಲ್ಲಿ 13.5 ಅಂತಲೇ ಇಟ್ಕೊಳ್ಳೋಣ. ಆಮೇಲೆ ಪ್ರಿನ್ಸೆಸ್ ಕಟ್ ಬ್ಲೌಸ್ದಾಗ ನಾವು ಕಟ್ ಮಾಡೋ ಮುಂದೆ ಏನಾಗ್ತೈತಿ ಅಂದ್ರೆ ಕೆಳಗಡೆ ಕ್ರಾಸ್ ಪಟ್ಟಿ ಬರೋದಿಲ್ರಿ. ಈ ತರ ಪ್ರಿನ್ಸೆಸ್ ಕಟ್ ಬ್ಲೌಸ್ದಾಗ ಐತಲ್ರಿ ಫ್ರೆಂಡ್ಸ್, ಇಲ್ಲಿ ಕ್ರಾಸ್ ಪಟ್ಟಿ ಅನ್ನೋದು ಇರೋದಿಲ್ಲ. ಈ ಒಂದು ಬ್ಲೌಸಿಗೆ ಫ್ರಂಟ್ ಪಾರ್ಟಿಗೆ ಇದೇ ತರ ಸೇಮ್ ಏಕ್ಸೆ ಇರ್ತೈತಿ, ಕ್ರಾಸ್ ಪಟ್ಟಿ ಬರಲ್ಲ. ಈ ತರ ನಾವು ಹೆಂಗ್ ಕಟ್ ಮಾಡ್ಕೋಬೇಕು, ಕ್ರಾಸ್ ಪಟ್ಟಿ ಇಲ್ಲ ಅಂದ್ರೆ ನಾವಿಲ್ಲಿ ಫ್ರಂಟ್ ಪಾರ್ಟಿಗೆ ಎಷ್ಟು ನಾವು ಪ್ಲಸ್ ಮಾಡ್ಕೋಬೇಕು ಅದೆಲ್ಲ ನಿಮ್ಗೆ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ನೀವು ಕಂಟಿನ್ಯೂಸ್ ಆಗಿ ಸ್ಕಿಪ್ ಮಾಡ್ಲಾರ್ದ ನೋಡಬೇಕು. ಈಗ ನಮ್ಗೆ ಫಾರ್ ಎಕ್ಸಾಂಪಲ್ ನಮ್ಮದು 34 ಸೈಜ್ದವ್ರದ್ದು ಫುಲ್ ಲೆಂತ್ 13.5 ಐತಿ ಅಂತಂದ್ರೆ ನಾವು ಇಲ್ಲಿ ಎಷ್ಟು ಜಾಸ್ತಿ ಇಟ್ಕೋಬೇಕಂತ ನಿಮ್ಗೆ ತೋರಿಸ್ತೇನೆ ನೋಡ್ರಿ ಫ್ರೆಂಡ್ಸ.
ಈಗ ನೋಡ್ರಿ ಫ್ರೆಂಡ್ಸ್, ಫಸ್ಟ್ ನಿಮ್ಗೆ ಫ್ರಂಟ್ ಪಾರ್ಟ್ನ ಕಟ್ ಮಾಡಿ ತೋರಿಸ್ತೇನೆ. ಯಾವತ್ತೂ ಪ್ರಿನ್ಸೆಸ್ ಕಟ್ ಬ್ಲೌಸ್ದಾಗ ಫ್ರಂಟ್ ಪಾರ್ಟ್ ನಾವು ಕಟ್ ಮಾಡ್ಬೇಕು. ಬ್ಯಾಕ್ ಪಾರ್ಟ್ ಯಾವತ್ತೂ ನಾರ್ಮಲ್ ಆಗಿ ಬ್ಲೌಸ್ ಕಟ್ ಮಾಡೋ ಮುಂದೆ ಫಸ್ಟ್ ಬ್ಯಾಕ್ ಪಾರ್ಟು, ಅದಾದ್ಮೇಲೆ ಫ್ರಂಟ್ ಪಾರ್ಟು ಹಿಂಗೆ ಕಟ್ ಮಾಡ್ತಾರೆ. ಕೆಲವೊಬ್ರು ಫ್ರಂಟ್ ಪಾರ್ಟ್ ಕಟ್ ಮಾಡ್ಕೋತಾರ, ಆಮೇಲೆ ಕೆಲವೊಬ್ರು ಬ್ಯಾಕ್ ಪಾರ್ಟ್ ಕಟ್ ಮಾಡ್ಕೋತಾರ. ಹೆಂಗೆ ಕಂಫರ್ಟೇಬಲ್ ಅನಿಸ್ತೈತಿ ಹಂಗೆ. ಇಲ್ಲಿ ಪ್ರಿನ್ಸೆಸ್ ಕಟ್ ಬ್ಲೌಸ್ದಾಗ ನಾನು ಫಸ್ಟ್ ಫ್ರಂಟ್ ಪಾರ್ಟ್ ಕಟ್ ಮಾಡ್ಕೊಳತೇನೆ. ಇಲ್ಲಿ 1 ಇಂಚಿಗೆ ನಾನು ಇಲ್ಲಿ ಮಾರ್ಕ್ ಹಾಕೊಳತೇನಿ. ಕೆಳಗಡೆ 1 ಇಂಚಿಗೆ ಮೊದ್ಲು ಮಾರ್ಕ್ ಹಾಕೊಂಡ್ಬಿಟ್ಟು ಆಮೇಲೆ ನಾವು ಮ್ಯಾಗ ಮಾರ್ಕ್ ಹಾಕೋಬೇಕು. ಅವ್ರದ್ದು ಮೆಜರ್ಮೆಂಟ್ ಪ್ರಕಾರ ಮಾರ್ಕ್ ಹಾಕೋಬೇಕು ನೋಡ್ರಿ. ಇಲ್ಲಿ 1 ಇಂಚಿಗೆ ನಾನು ಇಲ್ಲಿ ಮಾರ್ಕ್ ಹಾಕೊಂಡು 1 ಇಂಚ್ ಎಕ್ಸ್ಟ್ರಾ ಬಿಡೋದು ನೋಡ್ರಿ. ಇಲ್ಲಿ ಎಕ್ಸ್ಟ್ರಾ ಇದು ಮಾರ್ಕ್ ಹಾಕೋಬೇಕು. ಇದು ಎದಕ್ ಬೇಕಾಕೈತಂತ ಆಮೇಲೆ ಹೇಳ್ತೇನಿ. ಈಗ ನೋಡ್ರಿ, ಅವ್ರದ್ದು ಒಂದು ಫುಲ್ ಲೆಂತ್ ನಾನು 13.5 ಅಂತಾನೆ ಇಟ್ಕೊಳ್ಳೋಣ. ಸಾರಿ, 13 ಅಂತ ಇಟ್ಕೊಳ್ಳೋಣ. 34 ಸೈಜ್ದವ್ರದ್ದು ಫುಲ್ ಲೆಂತ್ ರೆಡಿ 13. ಅದಕ್ಕೆ ಅರ್ಧ ಇಂಚ್ ಎಕ್ಸ್ಟ್ರಾ ಮಾಡಾತೇನಿ. ಯಾಕಂದ್ರೆ ಇಲ್ಲಿ ಮೇಲ್ಗಡೆ ಅನ್ನೋದು ಸ್ಟಿಚಿಂಗ್ ಪರ್ಪಸ್ ಹೋಗ್ತೈತಲ್ರಿ, ಒಂದು ಅರ್ಧ ಇಂಚ್ ಸ್ಟಿಚಿಂಗ್ಗೆ ಹೋಗ್ತೈತಿ. ಅದಕ್ಕೆ 13.5ಗೆ ಮಾರ್ಕ್ ಮಾಡ್ಕೊಳ್ಳೋಣ. ಇಷ್ಟು ನಮಗೆ ಫ್ರಂಟ್ ಪಾರ್ಟಿಂದು ಲೆಂತ್ ಆತು. ಕೆಳಗಡೆ 1 ಇಂಚು ಎಕ್ಸ್ಟ್ರಾ ಬಿಟ್ವಿ. ಇಲ್ಲಿ ಅವ್ರದ್ದು ರೆಡಿ 13 ಇತ್ತಂದ್ರ ನಾವಿಲ್ಲಿ 13.5ಗೆ ಮಾರ್ಕ್ ಮಾಡ್ಕೋಬೇಕು. ಇದು ನಮ್ದು ಪ್ರಿನ್ಸೆಸ್ ಕಟ್ಟದು ಫ್ರಂಟ್ ಪಾರ್ಟಿಂದು ಲೆಂತ್ ಆತು. ಇವಾಗ ನಮ್ದು ವಿಡ್ತು, ಅವ್ರದ್ದು ಫಿಟ್ಟಿಂಗ್ ಎಷ್ಟೈತಿ ಇವಾಗ ನೋಡ್ರಿ, ನಿಮಗ ತೋರಿಸ್ತೇನಿ. 34 ಸೈಜ್ದವ್ರದ್ದು ನಾವು 2 ಪಾರ್ಟ್ ಮಾಡಿದ್ರ ಅಂದ್ರೆ ನಿಮಗೆ ಇಲ್ಲೇ ತೋರಿಸ್ಬಿಡ್ತೀನಿ. 34 ಸೈಜ್ದವ್ರದ್ದು ನಮಗೆ 17 ಬರ್ತೈತ್ರಿ 2 ಪಾರ್ಟ್. ಅದ್ರ 4 ಭಾಗ ಮಾಡಿದ್ವಿ ಅಂದ್ರ ಎಷ್ಟು ಬರ್ತೈತಿ ಅಂದ್ರ 8.5 ಬರ್ತೈತಿ ನೋಡ್ರಿ. ಈಗ ನಾ ನಿಮ್ಗೆ ಒಂದು ಟಿಪ್ಸ್ ಹೇಳ್ಕೊಡ್ತೀನಿ. 34 ಸೈಜ್ದವ್ರದ್ದು ಈ ಥರ ಪ್ರಿನ್ಸೆಸ್ ಕಟ್ ಬ್ಲೌಸ್ ಕಟ್ ಮಾಡೋ ಮುಂದೆ ಭಾಳ ತಲೆ ಕೆಡ್ಸ್ಕೊಬ್ಯಾಡ್ರಿ. ಅವ್ರದ್ದು 4 ಪಾರ್ಟ್ ಮಾಡಿದಾಗ 8.5 ಇದ್ರೆ ನಾವು ಪ್ಲಸ್ 1 ಇಂಚ್ ಮಾಡಬೇಕು. 9.5 ರೆಡಿ ನಮ್ದು ಫಿಟ್ಟಿಂಗ್ ತಗೋಬೇಕು. ಅದಾದ್ಮೇಲೆ 2 ಇಂಚು ನಮ್ಗೆ ಸ್ಟಿಚಿಂಗ್ ಪರ್ಪಸ್ ಮಾರ್ಜಿನ್ನ ಬಿಡ್ಬೇಕು. ಈಗ ನೋಡ್ರಿ, ಅವ್ರದ್ದು ನಮಗ ಫಿಟ್ಟಿಂಗು 8.5 ಪ್ಲಸ್ ನಾವು 9.5 ಪ್ಲಸ್ 2 ಇಂಚು ಫಿಟ್ಟಿಂಗ್ ಪರ್ಪಸ್ ನಾವು ಮಾರ್ಜಿನ್ನ ತಗೋತೇವಿ. ಅದನ್ನ ನಾವು ಇಲ್ಲಿಂತ್ರ ಇಲ್ಲಿ ವಿಡ್ತಿಗೆ ತಗೋಬೇಕು. ಇದಕ್ಕಿಂತ ಮುಂಚೆ ಈಗ ನಾನು ನಿಮ್ಗೆ ಶೋಲ್ಡರ್ ವಿಡ್ತ್ ಎಷ್ಟು ಇಟ್ಕೊಳ್ಳೋದು, ಆಮೇಲೆ ನೆಕ್ ವಿಡ್ತ್ ಎಷ್ಟು ಇಟ್ಕೊಳ್ಳೋದು, ಅದು ಬೋಟ್ ನೆಕ್ ಮಾಡತ್ತೇವಲ್ರಿ, ನಾರ್ಮಲ್ ರೌಂಡ್ ನೆಕ್ ಅಲ್ಲ, ಬೋಟ್ ನೆಕ್ ಇದ್ದಾಗ ಹೆಂಗೆ ಇಟ್ಕೊಳ್ಳೋದು ಅಂತ ಹೇಳ್ತೀನಿ. 34 ಸೈಜ್ದವ್ರದ್ದು ಶೋಲ್ಡರ್ ಯಾವತ್ತು ಎಷ್ಟು ಇರ್ತೈತಿ ಅಂದ್ರೆ 13 ಇಂಚು, 12 ಇಂಚು, 13 ಇಂಚು, 13.5 ಇಂಚು ಈ ಥರ ಅವ್ರದ್ದು ಶೋಲ್ಡರ್ ಇರ್ತೈತಿ ನೋಡ್ರಿ. ಇವಾಗ ನಾವು ಏನು ಮಾಡೋದಂದ್ರ 13 ಇಂಚ್ ಐತೆ ಅಂತನ ತಿಳ್ಕೊಳ್ಳೋಣ. ಇವಾಗ 34 ಸೈಜ್ದವ್ರದ್ದು ಶೋಲ್ಡರ್ 13 ಇಂಚ್ ಇದ್ರೆ ಅದ್ರ ಅರ್ಧ ಎಷ್ಟು ಆಗ್ತೈತ್ರಿ, 6.5 ಇಂಚು ಬರ್ತೈತಿ. ಈಗ ನೋಡ್ರಿ, ಇಲ್ಲಿಂತ್ರ ಇಲ್ಲಿ 6.5 ಇಂಚಿಗೆ ಮಾರ್ಕ್ ಹಾಕುಂತೇನೆ ನೋಡ್ರಿ. ಇಲ್ಲಿ 6.5 ಇಂಚಿಗೆ ಇಲ್ಲೊಂದು ಮಾರ್ಕ್ ಹಾಕೊಳತೇನಿ. ಹಾಕೊಂಡ್ಬಿಟ್ಟು ನಾವ್ ಇದನ್ನ ಎಷ್ಟು ನಾವು ನೆಕ್ ವಿಡ್ತಿಗೆ ಎಷ್ಟು ಬಿಡಬೇಕು, ಆಮೇಲೆ ಶೋಲ್ಡರ್ ವಿಡ್ತಿಗೆ ಎಷ್ಟು ಬಿಡ್ಬೇಕಂತ ನಿಮ್ಗೆ ಡೀಟೇಲ್ ಆಗಿ ಹೇಳ್ತೇನಿ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಶೋಲ್ಡ್ರ್ ವಿಡ್ತಿಗೆ ನಾನಿಲ್ಲಿ 2.5 ಇಂಚಿಗೆ ಮಾರ್ಕ್ ಹಾಕಕ್ ಕುಂತೇನಿ. ಇನ್ನು ಉಳ್ದಿದ್ ಮಿಕ್ಕಿದ್ದು ಏನೈತಲ್ಲ ಇದು ನೆಕ್ ವಿಡ್ತ್ ಬರ್ತೈತಿ. ಇನ್ ಮಿಕ್ಕಿದ್ದು ಎಷ್ಟೈತಿ, 4 ಇಂಚು. 4 ಇಂಚು ಇಲ್ಲಿ ನೆಕ್ ವಿಡ್ತ್ ಬರ್ತೈತಿ. ಇಲ್ಲಿ ನಾವು ಬೋಟ್ ನೆಕ್ದು ಶೇಪ್ ಹಾಕ್ಬೇಕು. ಇಲ್ಲಿ 2.5 ಇಂಚ್ ಅಷ್ಟೇ ಸಾಕು. Round neck, normal round neck ಇಟ್ಟಾಗ 3 ಇಂಚ್ ಇಡ್ತೇವಿ, ಬಟ್ ಇಲ್ಲಿ ನಾವು ಬೋಟ್ ನೆಕ್ ಇರೋ ಸಲುವಾಗಿ 2.5 ಇಂಚ್ ಇಟ್ಕೊಂಡೇವಿ. ಆಮೇಲೆ ಇವಾಗ ನಮ್ಗೆ ಆರ್ಮ್ ಹೋಲ್ ಡೌನಿಂಗ್ ಎಷ್ಟು ಮಾಡೋದು, 34 ಸೈಜ್ದವ್ರದ್ದು ಆರ್ಮ್ ಹೋಲ್ ಡೌನಿಂಗ್ ನೋಡ್ರಿ 6.5 ಇಂಚ್ ಬರ್ತೈತಿ. ಇವಾಗ ನಾರ್ಮಲ್ ನಾವು ರೌಂಡ್ ನೆಕ್ ಇಟ್ಟು ಹೊಲಿಯೋ ಮುಂದೆ ಏನು ಮಾಡ್ತೀವಿ, 5.5 ಇಂಚಿಗೆ ಮಾರ್ಕ್ ಮಾಡ್ತೀವಿ. ಬಟ್ ಇಲ್ಲಿ ನಾವಿಲ್ಲಿ ಶೋಲ್ಡ್ರ್ ಇದು ಎಷ್ಟೈತೆ ಅಷ್ಟೇ ಇಟ್ಕೊಂಡೇವಲ್ಲ, ಅದಕ್ಕಂತ ನಾವೇನು ಮಾಡಬೇಕು, ಇಲ್ಲಿಂದ ಇಲ್ಲಿ 6.5 ಇಂಚಿಗೆ ನಾವು ಆರ್ಮ್ ಹೋಲ್ ಡೌನಿಂಗ್ ಮಾಡಬೇಕು. ಆಮೇಲೆ ಇಲ್ಲಿಂದ ಇಲ್ಲಿ ನಾವು 6.5 ಇಂಚ್ ಇಟ್ಟಿದ್ರಿಂದ ನಾವೇನು ಮಾಡ್ಬೇಕಂದ್ರ ಇಲ್ಲಿ ನಾವು 6 ಇಂಚಿಗೆ ಒಂದು ಮಾರ್ಕ್ ಹಾಕೋಬೇಕು. ಇಲ್ಲಿ ಯಾಕೆ ಒಂದು ಟಿಕ್ ಹಾಕೊಂಡಿವಿ ಅಂದ್ರೆ ಇದು ಇಲ್ಲಿದು ಮತ್ತು ಶೋಲ್ಡರ್ದು ಮತ್ತು ಇದನ್ನ ನಾವು ಕೂಡಿಸ್ಕೋಬೇಕು. ನಿಮಗೆ ಇಲ್ಲಿ ಗೆರಿ ಹಾಕ್ಬಿಟ್ಟು ತೋರಿಸ್ತೇನೆ ನೋಡ್ರಿ ಇಲ್ಲಿ ಈ ತರ. ಈಗ ಇಲ್ಲಿಂದ ಇಲ್ಲಿ ನಾನು ಮತ್ತೆ ಇದನ್ನ ಮಾರ್ಕ್ ಮಾಡಾಕುಂತೇನೆ ನೋಡ್ರಿ. ಇವಾಗ ಇದನ್ನ ಮಾರ್ಕ್ ಮಾಡ್ಕೊಂಡು, ಯಾಕಂದ್ರೆ ಇಲ್ಲಿಂತ್ರ ಇಲ್ಲಿ 6.5 ಇಂಚ್ ಇಟ್ರೆ ಇಲ್ಲಿಂತ್ರ ಇಲ್ಲಿ 6 ಇಂಚ್ ಇಟ್ಕೊಂಡು ಸ್ವಲ್ಪ ಇದು ಕ್ರಾಸ್ ಮ್ಯಾಗ ಬರ್ಬೇಕ. ಇದಾದ್ಮೇಲೆ ನಾನು ಇಲ್ಲಿ ನಿಮ್ಗೆ ಹೇಳಿದ್ದೆ, ಆಗಲೇ ತೋರಿಸಿದ್ನಲ್ಲ, 34 ಸೈಜಿನ 4 5 4ದು ನಾವು ಮಾರ್ಕ್ ಮಾಡ್ಕೊಂಡ್ವಿ ಅಂದ್ರೆ 8.5 ಬರ್ತೈತಿ. ಅದ್ರೊಳಗೆ 1 ಇಂಚ್ ಎಕ್ಸ್ಟ್ರಾ ಮಾಡಿದ್ರೆ 9.5 ಪ್ಲಸ್ 2 ಇಂಚು ಸ್ಟಿಚಿಂಗ್ ಪರ್ಪಸ್, ಒಟ್ಟಾರೆ 11.5 ಇಂಚು ನಾವೇನು ಮಾಡ್ಬೇಕು, ಇಲ್ಲಿ ಮಾರ್ಕ್ ಹಾಕೋಬೇಕು. ಇಲ್ಲಿ ನೋಡ್ರಿ ಫ್ರೆಂಡ್ಸ, 11.5 ಇಂಚಿಗೆ ಇಲ್ಲಿ ಮಾರ್ಕ್ ಹಾಕೊಳತ್ತೀನಿ. 2 ಇಂಚು ಸ್ಟಿಚಿಂಗಿಗೆ ಇಲ್ಲಿ ಹೋಗ್ತೈತಿ. ಆಮೇಲೆ ಇಲ್ಲೇನು ಹಂಗ ಮಾಡಬೇಕು. ಇಲ್ಲೇನು ನಾವೇನು ಮಾಡಬೇಕು, 11.5 ಇಂಚಿಗೆ ಮಾರ್ಕ್ ಹಾಕೋಬೇಕು. ಅದ್ರೊಳಗೆ ನಮ್ಗೆ 2 ಇಂಚು ಸ್ಟಿಚಿಂಗಿಗೆ ಹೋಗ್ತೈತಿ. ಇವಾಗ ಇದನ್ನೆಲ್ಲ ಮಾರ್ಕ್ ಹಾಕೊಂಡ್ಬಿಟ್ಟು ತೋರಿಸ್ತೇನೆ ನಿಮ್ಗೆ. ಈಗ ಇದಾದ್ಮೇಲೆ ಏನಂದ್ರೆ ಆರ್ಮೋಲ್ ಶೇಪ್ ಹಾಕೋದು, ಆಮೇಲೆ ಪ್ರಿನ್ಸೆಸ್ ಕಟ್ ಶೇಪ್ ಹಾಕೋದು ನಿಮ್ಗೆ ತೋರ್ಸ್ಕೊಂತ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಅದ್ರೊಳಗೂ ಟಿಪ್ಸ್ ಅಂಡ್ ಟ್ರಿಕ್ಸ್ ಅದಾವು, ಹೇಳ್ಕೊಡ್ತೀನಿ. ಇಲ್ಲಿ ಯಾಕೆ ಎಕ್ಸ್ಟ್ರಾ 1 ಇಂಚ್ ತೊಗೊಂಡ್ವಿ ಅಂದ್ರೆ ಇಲ್ಲಿ ಪ್ರಿನ್ಸೆಸ್ ಕಟ್ ಶೇಪ್ ಹಾಕಿಂದ ನಮ್ ಸ್ಟಿಚಿಂಗ್ ಮಾಡೋ ಮುಂದೆ ಅರ್ಧ ಅರ್ಧ ಇಂಚು ಸ್ಟಿಚಿಂಗ್ ಪರ್ಪಸ್ ಹೋಗ್ತೈತಲ್ಲ ಪ್ರಿನ್ಸೆಸ್ ಕಟ್ ಜೋಡ್ಸೋ ಮುಂದೆ, ಅದಕ್ಕೆ ಮೊದ್ಲ ನಾವು 1 ಇಂಚು ಎಕ್ಸ್ಟ್ರಾ ತೊಗೊಂಡ್ಬಿಟ್ಟೆ. ಈಗ ನೋಡ್ರಿ, ನಾನು ಇಲ್ಲಿ ಆರ್ಮ್ ಹೋಲ್ ಡೌನಿಂಗ್ ಮಾಡ್ಕೊಂಡೆ. ಈಗ ನಾವು ಆರ್ಮ್ ಹೋಲ್ ಶೇಪ್ ಹಾಕತ್ತೀನಿ. ಇಲ್ಲಿ ಇದು ನಾನು ಫ್ರಂಟ್ ಪಾರ್ಟಿಂದು ಆರ್ಮ್ ಹೋಲ್ದು ಶೇಪ್ ಹಾಕೊಳಕ್ ಕುಂತೇನ್ರಿ. ಅದಕ್ಕೆ ಇಲ್ಲಿಂತ್ರ ಇಲ್ಲೇ 1 ಇಂಚಿಗೆ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿಂತ್ರ ಇಲ್ಲಿ ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಇದು ನಾರ್ಮಲ್ ಆಗಿ ನಾವು ಶೇಪ್ ಹಾಕೋಬೋದು, ಅಥವಾ ನಾವೇನ್ ಮಾಡ್ಬೋದು ಕರ್ವ್ ಸ್ಕೇಲ್ ಅನ್ನೋದನ್ನ ಯೂಸ್ ಮಾಡ್ಕೋಬೋದು ನೋಡ್ರಿ. ಈ ತರ ಕರ್ವ್ ಸ್ಕೇಲ್ ಯೂಸ್ ಮಾಡ್ಕೊಂಡ್ರೆ ಭಾಳ ಯೂಸ್ಫುಲ್ ಆಗ್ತೈತ್ರಿ ಬಿಗ್ನರ್ಸಿಗೆ. ಒಂದ್ ತಗೊಂಡ್ ಇಟ್ಕೋರಿ ಅಂತ ನಾ ಹೇಳ್ತೀನಿ. ಈ ತರ ಕರ್ವ್ ಸ್ಕೇಲ್ ಯೂಸ್ ಮಾಡ್ಕೊಂಡ್ರೆ ಎಷ್ಟು ಈಸಿಯಾಗಿ ನೋಡ್ರಿ ಆರ್ಮೋಲ್ ಶೇಪ್ ಬಂತು. ಪ್ಲಸ್ ಇನ್ನೊಂದೇನಂದ್ರ ನಾವು ಇದನ್ನ ಮೆಜರ್ ಮಾಡಿಬಿಟ್ಟು ನೋಡಬೇಕು. ಮ್ಯಾಗ ಇಲ್ಲಿ ಒಂದು ಅರ್ಧ ಇಂಚು ಸ್ಟಿಚಿಂಗ್ ಪರ್ಪಸ್ ಬಿಟ್ಬಿಟ್ಟು ಆರ್ಮ್ ಹೋಲ್ ರೌಂಡ್ ಎಷ್ಟೈತಿ ಅಂತ ನೋಡಬೇಕು. ಆರ್ಮ್ ಹೋಲ್ ರೌಂಡ್ ನೋಡೋದು ಮಸ್ಟ್ ಆ್ಯಂಡ್ should. ಯಾಕಂದ್ರೆ ಆರ್ಮ್ ಹೋಲ್ ಡೌನಿಂಗ್ ಆಗಬಾರ್ದು, ನಮ್ಗೆ ಇಲ್ಲಿ ಆರ್ಮ್ ಹೋಲ್ ಕಡೆ ರಿಂಕಲ್ಸ್ ಬೀಳಬಾರ್ದು ಅಂದ್ರೆ ಆರ್ಮ್ ಹೋಲ್ ರೌಂಡು ಪರ್ಫೆಕ್ಟ್ ಆಗಿರಬೇಕು. ಆ ಒಂದು ಕಸ್ಟಮರಿಗೆ ಒಂದು ಬ್ಲೌಸ್ ಹೊಲಿತಿರ್ತಿರಲ್ಲ, ಅದಕ್ಕೆ ಆರ್ಮ್ ಹೋಲ್ ರೌಂಡ್ ನಾವು ಮೆಜರ್ ಮಾಡಿಬಿಟ್ಟು ನೋಡಬೇಕು. 34 ಸೈಜ್ದವ್ರದ್ದು ಆರ್ಮ್ ಹೋಲ್ ರೌಂಡ್ ಬಂದ್ಬಿಟ್ಟು 17 ಇಂಚ್ ಇರ್ತೈತಿ ನೋಡ್ರಿ, ಜಾಸ್ತಿ 17, 17.5. ಈಗ ಇಲ್ಲಿ 9 ಇಂಚು ಬಂದೈತಿ, ಇಲ್ಲಿ 9.5 ಇಂಚ್ ಬಂದೈತಿ. ಇಲ್ಲಿ ನಮ್ಗೆ ಇಲ್ಲಿ ಕಟ್ ಮಾಡಿದಾಗ ಪ್ರಿನ್ಸಸ್ ಕಟ್ಟಿದ್ದು ಇಲ್ಲಿ ಅರ್ಧ ಇಂಚು ಅರ್ಧ ಇಂಚು ನಮಗೆ ಹೋಗ್ಬಿಡ್ತಂದ್ರೆ ಸ್ಟಿಚಿಂಗ್ ಪರ್ಪಸ್ ನಮ್ಗೆ ಪರ್ಫೆಕ್ಟಾಗಿ 8.5 ಇಂಚು ಇದು ಉಳಿತೈತಿ. ಅದಕ್ಕೆ ನಾವೇನು ಮಾಡಬೇಕು, 34 size ಇದ್ದಾಗ ಇಲ್ಲಿ 6.5 ಇಂಚಿಗೆ ನಾವು ಡೌನಿಂಗ್ ಮಾಡಬೇಕು. ಅಂದ್ರೆ ಇದು ಪರ್ಫೆಕ್ಟ್ ಕಟಿಂಗ್ ಆಗ್ತೈತಿ. ನೀವು 34 ಸೈಜಿನ ಬ್ಲೌಸ್ ಕಟ್ ಮಾಡೋ ಮುಂದೆ ಇದಾದ ಮೆಜರ್ಮೆಂಟ ಯೂಸ್ ಮಾಡಿರಿ. ಈಗ ನೋಡ್ರಿ, ನಾನು ನಿಮ್ಗೆ ಬೋಟ್ ನೆಕ್ನ ಮಾರ್ಕ್ ಮಾಡಿಬಿಟ್ಟು ತೋರಿಸ್ತೇನೆ. ಬೋಟ್ ನೆಕ್ ಇಲ್ಲಿ 4 ಇಂಚಿಗೆ ಮಾರ್ಕ್ ಹಾಕೊಂಡೇನಿ, ಇಲ್ಲಿ 4 ಇಂಚ್ ಐತಿ. ಇವಾಗ ಇದನ್ನ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಈ ಥರ ಇದಕ್ಕೂ ನಾವು ಕರ್ವ್ ಸ್ಕೇಲ್ ಯೂಸ್ ಮಾಡಿದ್ರು ಯೂಸ್ ಆಗ್ತೈತಿ ಕರ್ವ್ ಸ್ಕೇಲ್. ಈ ಥರ ನಾವು ಬೋಟ್ ನೆಕ್ ಶೇಪ್ ಹಾಕ್ತೀನಿ. ಈ ಥರ ಭಾಳ ಚಂದ ಬರ್ತೈತ್ರಿ ಶೇಪ್, ಕರ್ವ್ ಸ್ಕೇಲ್ ಯೂಸ್ ಮಾಡ್ರಿ. ಇದಾದ್ಮೇಲೆ ನಾನು ನಿಮಗೆ ಪ್ರಿನ್ಸಸ್ ಕಟ್ದು ಶೇಪ್ ಹಾಕ್ಬಿಟ್ಟು ತೋರಿಸ್ತೇನೆ. ಇಲ್ಲಿ ನೋಡ್ರಿ, ಇಲ್ಲಿಂತ್ರ ಇಲ್ಲಿ ಅವ್ರದ್ದು ಪ್ರಿನ್ಸೆಸ್ ಕಟ್ ಬ್ಲೌಸ್ ಕಟ್ ಮಾಡತ್ತೀವಲ್ರಿ. ಇಲ್ಲಿ ಶೋಲ್ಡರ್ ಮಿಡಲ್ ನಾವು ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ಸಾರಿ, ಶೋಲ್ಡರ್ ವಿಡ್ತ್ ಕಡೆ ಮಿಡಲ್ ಕಡೆ ನಾವು ಇಲ್ಲಿ ಮೆಜರ್ಮೆಂಟ್ ಟೇಪ್ ಇಟ್ಕೋಬೇಕು. ಅವ್ರು ಇಲ್ಲಿಂತ್ರ ಇಲ್ಲಿ ನಮ್ಗೆ 10.5 ಇಂಚಿಗೆ ಅವ್ರದ್ದು ಪಾಯಿಂಟ್ ಬರ್ತೈತ್ರಿ. ಆಮೇಲೆ ಇಲ್ಲಿಂತ್ರ ಇಲ್ಲಿ ನಾವು 10.5 ಇಂಚಿಗೆ ಒಂದು ಪಾಯಿಂಟ್ ಇಟ್ಕೊಂಡ್ಬಿಟ್ಟು ನಾವೇನು ಮಾಡಬೇಕು, ಇಲ್ಲಿಂತ್ರ ಇಲ್ಲಿ ನಾವು ಎಷ್ಟು ಇಟ್ಕೋಬೇಕಂದ್ರೆ 4.5 ಇಂಚಿಗೆ ಒಂದು ಮಾರ್ಕ್ ಹಾಕೋಬೇಕು ನೋಡ್ರಿ. 34 ಸೈಜ್ದವ್ರದ್ದು 4.5 ಇಂಚಿಗೆ ಮಾರ್ಕ್ ಹಾಕೋಬೇಕು. ಹಾಕೊಂಡ್ಬಿಟ್ಟು ಇಲ್ಲಿ ಮೇನ್ ಟಕ್ಸ್ ಒಂದ ನಾವು ತಗೋಬೇಕು. ಇಲ್ಲಿಂತ್ರ ಇಲ್ಲಿ ನಾವು ಸ್ಟ್ರೇಟಾಗಿ ಲೈನ್ ಹಾಕೊಂಡ್ಬಿಟ್ಟು ಇಲ್ಲಿ 1 ಇಂಚಿಗೆ ನಾನು ಟಕ್ಸ್ ಪಾಯಿಂಟ್ನ ಮಾರ್ಕ್ ಮಾಡ್ಕೊಳಕತ್ತೇನೆ ನೋಡ್ರಿ, ಇಲ್ಲಿ 1 ಇಂಚಿಗೆ. ಇವಾಗ ಇದನ್ನ ಶೇಪ್ ಹಾಕೊಳತ್ತೇನಿ ಟಕ್ಸ್ದು. ಇದು ಪ್ರಿನ್ಸಸ್ ಕಟ್ಟಿಗೆ ಏನಂದ್ರೆ ದೊಡ್ಡದು ಒಂದ ಟಕ್ಸ್ ಪಾಯಿಂಟ್ ಬರ್ತೈತಿ, ಅದು ಸಹ ಏನ್ ಮಾಡ್ಬೇಕು ನಾವು ಸ್ಟಿಚಿಂಗ್ ಒಳಗ ಹೋಗ್ಬಿಡ್ತೈತಿ, ಅದು ಇಟ್ಕೊಳ್ಳೋದಿಲ್ಲ. ಸ್ಟಿಚ್ ಒಳಗ ಕಟ್ ಮಾಡಿ ತೋರಿಸ್ತೇನೆ ನಿಮಗ ಕಟಿಂಗ್ ಮಾಡೋ ಮುಂದೆ. ಈ ತರ ನಾವು ಇದನ್ನ ಹಾಕೊಂಡ್ಬಿಡ್ಬೇಕು, ಶೇಪ್ ಹಾಕೊಂಡ್ಬಿಟ್ಟು. ಇಲ್ಲಿ ಏನ್ ಮಾಡ್ಬೇಕಂದ್ರೆ ನಾವು ಆರ್ಮ್ಹೋಲ್ದೊಂದು ಏನ್ ಶೇಪ್ ಹಾಕಿರ್ತೇವಲ್ಲ, ಈ ಶೇಪಿಗೆ ಮಿಡಲ್ ಇದು ಇಲ್ಲಿ ನಾವು ಒಂದು ಟಿಕ್ ಹಾಕೋಬೇಕು. ಈ ಒಂದು ಟಿಕ್ಕು ಇದು ಮತ್ತು ಇದನ್ನ ನಾವು ಕುಡ್ಸ್ಕೊಂಡ್ಬಿಡ್ಬೇಕು. ಇದು ಒಂಥರ ಪ್ರಿನ್ಸಸ್ ಕಟ್ದು ಈ ತರ ಶೇಪ್ ಬರ್ತೈತಿ ನೋಡ್ರಿ. ಇಷ್ಟರಿ ಈಸಿಯಾಗಿ ಹೇಳ್ಕೊಡಾತೀನಿ, ಯಾಕಂದ್ರ ಇದ್ರೊಳಗೂ ಮತ್ತೆ ಡಿಫ್ರೆಂಟ್ ಶೇಪ್ ಹಾಕೋದಿರ್ತೈತಿ ಈ ಒಂದು ಟಕ್ಸ್ ಹಾಕೋ ಮುಂದೆ. ಬಟ್ ಬಿಗಿನರ್ಸಿಗೆ ಯೂಸ್ಫುಲ್ ಆಗಲಿ, ಫಸ್ಟ್ ಫಸ್ಟ್ ಕಲಿತಿರ್ತಾರಲ್ಲ ಅವ್ರಿಗೆ ಏನು ಪ್ರಾಬ್ಲಮ್ ಆಗಬಾರ್ದು ಕಲೀಲಿಕ್ಕೆ ಅಂತ ಹೇಳಿ ಈಸಿಯಾಗಿ ಹೇಳ್ಕೊಡಾತೀನಿ. ಇದು ಒಂದು ಮೇನ್ ಟಕ್ಸ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಒಂದು ಈ ತರ ಶೇಪ್ ಹಾಕೊಂಡ್ಬಿಟ್ರೆ ಇದು ಪ್ರಿನ್ಸಸ್ ಕಟ್ ಶೇಪ್ ಆಗ್ತೈತಿ. ಇದನ್ನ ಕಟ್ ಮಾಡಿ ತೆಗಿಬೇಕು. ತೆಗೆದ್ಬಿಟ್ಟು ಇಲ್ಲೇ ನಾವು ಅರ್ಧ ಇಂಚು ಅರ್ಧ ಇಂಚು ಸ್ಟಿಚಿಂಗ್ ಪರ್ಪಸ್ ಹೋಗ್ತೈತಲ್ಲ, ಅವಾಗ ನಮಗೆ ಇದು ಪರ್ಫೆಕ್ಟ್ ಆಗಿ 8.5 ಇಂಚು ಕರೆಕ್ಟ್ ಬರ್ತೈತಿ ಫಿಟ್ಟಿಂಗ್ ಒಳಗೆ. ಅದಕ್ಕೆ ನಾನು ಇಲ್ಲಿಂತ್ರ ಇಲ್ಲಿ 9.5 ಇಂಚು ತಗೊಂಡೇನಿ. ಇಷ್ಟು ನಮ್ಗೆ ಫ್ರಂಟ್ ಪಾರ್ಟಿಂದು ಇದು ಮಾರ್ಕಿಂಗ್ ಆತು. ಏನಾದ್ರೂ ಡೌಟ್ಸ್ ಇದ್ರೆ ಕಮೆಂಟ್ ಬಾಕ್ಸ್ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಇದ್ರ ಬಗ್ಗೆ ನಿಮ್ಗೆ ಡೌಟ್ ಕ್ಲಿಯರ್ ಮಾಡ್ತೀನಿ. ಯಾಕಂದ್ರೆ ಕಟ್ ಮಾಡಿದ್ದು ಇವು ಪೇಪರ್ ಇರ್ತಾವು, ನಿಮಗೆ ಮತ್ತೊಂದು ವಿಡಿಯೋ ನಿಮಗೆ ಮಾಡಿ ಅದನ್ನ ಡೌಟ್ ಇದ್ದಿದ್ದು ಕ್ಲಿಯರ್ ಮಾಡ್ತೀನಿ ರೀ ಫ್ರೆಂಡ್ಸ್. ಈಗ ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬ್ಯಾಡ್ರಿ. ನೆಕ್ಸ್ಟ್ ನಾನು ಇದ್ರದ್ದು ಬ್ಯಾಕ್ ಪಾರ್ಟ್ನ ಕಟ್ ಮಾಡಿಬಿಟ್ಟು ತೋರಿಸ್ತೇನಂತ. ಇವಾಗ ಇದನ್ನ ಕಟ್ ಮಾಡ್ತೀನಿ. ಕಟ್ ಮಾಡಿದ್ನು ಇದು ಹೆಂಗೆ ಕಟ್ ಮಾಡ್ಕೊಳ್ಳೋದಂತ ನಿಮಗೆ ತೋರಿಸ್ತೇನೆ ರೀ ಫ್ರೆಂಡ್ಸ್. ಈಗ ಇದಾದ್ಮೇಲೆ ಬ್ಯಾಕ್ ಪಾರ್ಟ್ ಮಾರ್ಕಿಂಗ್ ಮಾಡಿ ತೋರಿಸ್ತೇನೆ. ಈಗ ನೋಡ್ರಿ ಫ್ರೆಂಡ್ಸ್, ಇದು ಯಾವತ್ತೂ ಪೇಪರ್ ಕಟ್ ಮಾಡೋ ಮುಂದೆ ಬೇರೆ ಒಂದು ಸೀಸರ್ ತಗೋಬೇಕು. ಬಟ್ಟಿ ಕಟ್ ಮಾಡೋ ಸೀಸರ್ ಯೂಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಆಮೇಲೆ ಇನ್ನೊಂದು ಏನು ಹೇಳ್ಬೇಕಂದ್ರೆ, ನಾನು ಒಂದು ಮಷಿನ್ ವರ್ಕದ ವಿಡಿಯೋ ಹಾಕಿದ್ದೆ. ಆ ಒಂದು ವಿಡಿಯೋಗೆ ಭಾಳ ಚಂದ ರೆಸ್ಪಾನ್ಸ್ ಕೊಟ್ರಿ. ಇನ್ನ ಮುಂದೆ ಡಿಫ್ರೆಂಟ್ ಮಷಿನ್ ವರ್ಕದ ವಿಡಿಯೋಸ್ಗಳು ಅದಾವು. ಆಮೇಲೆ ಥಿಯರಿ ಕ್ಲಾಸಸ್ ಒಳಗೆ ಮತ್ತೆ ನೆಕ್ಸ್ಟ್ ಅಪ್ಡೇಟ್ ನಂದು ವಿಡಿಯೋ ಯಾವ್ದಂದ್ರೆ 36 ಸೈಜಿಂದು ನಾನು ಬೋಟ್ ನೆಕ್ ಬ್ಲೌಸ್ನ ಕಟ್ ಮಾಡಿಬಿಟ್ಟು ತೋರಿಸ್ತೇನೆ. ಈಗ ನೋಡ್ರಿ ಫ್ರೆಂಡ್ಸ್, ಬ್ಯಾಕ್ ಪಾರ್ಟ್ ನಾನು ನಿಮ್ಗೆ ಕಟ್ ಮಾಡಿ ತೋರಿಸ್ತೀನಿ. ಮೊದ್ಲು ಇದನ್ನು ಕಟ್ ಮಾಡಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ನೋಡ್ರಿ ಫ್ರೆಂಡ್ಸ್, ನಾನು ಫ್ರಂಟ್ ಪಾರ್ಟ್ ಕಟ್ ಮಾಡ್ಕೊಂಡ್ಬಿಟ್ಟೆ. ಇವಾಗ ಇದನ್ನ ಕಟ್ ಮಾಡಿ ನಿಮಗೆ ತೋರಿಸಿಲ್ಲ. ಯಾಕೆ ತೋರಿಸ್ಬಾರ್ದು, ಯಾಕೆ ನಿಮಗೆ ತೋರಿಸಿಲ್ಲ ಅಂತಂದ್ರೆ, ಕಟ್ ಮಾಡೋದಕ್ಕಿಂತ ಮುಂಚೆ ನಾವೇನ್ ಮಾಡ್ಬೇಕು, ಬ್ಯಾಕ್ ಪಾರ್ಟ್ನ ಕಟ್ ಮಾಡ್ಕೋಬೇಕಾಕೈತ್ರಿ. ಆಮೇಲೆ ನಾವೇನ್ ಮಾಡ್ಬೇಕು, ಇದು ಫ್ರಂಟ್ ಪಾರ್ಟ್ದು ಇದು ಈ ಪಾರ್ಟು ಈ ಪಾರ್ಟು ನಾವು ಕಟ್ ಮಾಡ್ಕೋಬೇಕಾಕೈತಿ. ಫಸ್ಟ್ ಬ್ಯಾಕ್ ಪಾರ್ಟ್ ಕಟ್ ಮಾಡ್ಕೊಂಡ್ಬಿಂದ ಈ ಪಾರ್ಟು ಈ ಪಾರ್ಟು ನಾವು ಕಟ್ ಮಾಡ್ಕೋಬೇಕು. ಈಗ ಬ್ಯಾಕ್ ಪಾರ್ಟ್ ನಾವು ಕಟ್ ಮಾಡ್ಕೊಳ್ಳೋ ಮುಂದೆ ಏನ್ ಮಾಡ್ಬೇಕಂದ್ರೆ, ಈ ತರ ನಮ್ಗ ನಾನು ಪೇಪರ್ ಕಟಿಂಗ್ ನಿಮ್ಗೆ ತೋರ್ಸ್ಲಿಕ್ಕತ್ತೇನಲ್ರಿ. ಈಗ ಏನ್ ಮಾಡ್ಬೇಕು, ಈ ತರ ಒಂದ್ ಪೇಪರ್ ಇಟ್ಕೊಂಡ್ಬಿಟ್ಟು ಅವ್ರದ್ದು ಫುಲ್ ಲೆಂತ್ ಎಷ್ಟೈತಿ, 13 ಇಂಚ್ ಐತಿ. ಅವಾಗ ನಾವೇನ್ ಮಾಡ್ಬೇಕು, ಬ್ಯಾಕ್ ಪಾರ್ಟಿಗೆ 14 ಇಂಚಿಗೆ ಇಲ್ಲಿ ಮಾರ್ಕ್ ಹಾಕ್ಬೇಕು. ಅಂದ್ರೆ ಅವ್ರದ್ದು ಫುಲ್ ಲೆಂತ್ ಮ್ಯಾಗ ಒಂದ್ ಅರ್ಧ ಇಂಚು ಕೆಳಗ ಒಂದ್ ಅರ್ಧ ಇಂಚು ಹೋಗ್ತೈತಿ. 14 ಇಂಚಿಗೆ ಫುಲ್ ನಾನು ಮಾರ್ಕ್ ಹಾಕೊಂಡೇನಿ. ಅದಾದ್ಮೇಲೆ ಈ ಕಟ್ ಮಾಡ್ದಂತ ಫ್ರಂಟ್ ಪಾರ್ಟ್ ಇರ್ತೈತಲ್ಲ, ಇದನ್ನ ಇಟ್ಕೋಬೇಕು ನೋಡ್ರಿ. ಇಲ್ಲಿ ನಾನು ಎಲ್ಲಿಗೆ ಮಾರ್ಕ್ ಹಾಕೇನಲ್ಲ ಅಲ್ಲಿಗೆ ನಾವ್ ಇಟ್ಕೊಂಡ್ಬಿಟ್ಟು ಇದು ಹೆಂಗೈತಿ ಹಂಗ ಕಟ್ಟು ಕಟ್ಟು ನಮ್ಗ ನಾವು ಆರ್ಮ್ ಹೋಲ್ದು ಶೇಪ್ ಹಾಕಿದ್ದು ಎಲ್ಲಾನು ನಾವು ಮಾರ್ಕ್ ಹಾಕೋಬೇಕು. ಆಮೇಲೆ ನೆಕ್ ಬಿಡ್ತು, ಶೋಲ್ಡರ್ ಬಿಡ್ತು, ಎಷ್ಟು ಬಿಟ್ಟೇವಿ ನಾವು ಮಾರ್ಕ್ ಹಾಕೋಬೇಕು ನೋಡ್ರಿ. ಆಮೇಲೆ ಈ ಒಂದು ಶೇಪ್ ಇದು ಫ್ರಂಟ್ ಪಾರ್ಟದ್ದು. ನಾವು ಬ್ಯಾಕ್ ಪಾರ್ಟ್ ಇದ್ದಾಗ ಏನ್ ಮಾಡ್ಬೇಕು, ಅರ್ಧ ಇಂಚು ಮ್ಯಾಗ್ ಮಾಡ್ಬಿಟ್ಟು ಇಲ್ಲಿ ನಾನು ಶೇಪ್ ಹಾಕಕ್ ಕುಂತೇನೆ ನೋಡ್ರಿ. ಇದು ಬ್ಯಾಕ್ ಪಾರ್ಟಿಂದು ಆರ್ಮ್ ಹೋಲ್ದು ಶೇಪ್ ಅರ್ಧ ಇಂಚ್, ಅರ್ಧ ಇಂಚ್ ಅಥವಾ ಕಾಲ್ ಇಂಚ್ ಅಷ್ಟು, ಜಾಸ್ತಿ ಗ್ಯಾಪ್ ಬಿಡಬಾರ್ದು. ಈ ತರ ಇದು ಎಲ್ಲೆಲ್ಲಿ ನಮಗ ಸ್ಟಿಚಿಂಗ್ ಪರ್ಪಸ್ ನಾವು ಬಿಟ್ಟೇವಿ ಅದೆಲ್ಲ ಖರ್ಚು ನಾವೆಲ್ಲ ಮಾರ್ಕ್ ಹಾಕೋಬೇಕು. ಈ ತರ ನಾವು ಶೇಪ್ ಹಾಕೊಂಡ್ಬಿಟ್ರೆ ಅಂದ್ರೆ ಇದು ಬ್ಯಾಕ್ ಪಾರ್ಟ್ ರೆಡಿ ಆಗ್ಬಿಡ್ತೈತಿ. ಇನ್ನೇನಿಲ್ಲ, ಇದ್ರದ್ದು ನೆಕ್ದು ಶೇಪ್ ಹಾಕ್ಬಿಟ್ರೆ ಮುಗಿದ್ ಹೋತು ಬ್ಯಾಕ್ ಪಾರ್ಟಿಂದು. ಇದಾದ್ಮೇಲೆ ನಾವು ಕಟ್ ಮಾಡ್ಕೊಂಡ್ಮ್ಯಾಗ ಈ ತರ ಇದನ್ನ ಫ್ರಂಟ್ ಪಾರ್ಟ್ ಕಟ್ ಮಾಡ್ಕೋಬೇಕು. ಇದನ್ನ ನಿಮಗ ಕಟ್ ಮಾಡಿ ತೋರಿಸ್ತೇನೆ, ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಈಗ ನೋಡ್ರಿ, ಇಲ್ಲಿ ಬ್ಯಾಕ್ ಪಾರ್ಟಿಂದು ನಾನು ನಿಮ್ಗೆ 3 ಇಂಚಿಗೆ ಇಲ್ಲಿ ಮಾರ್ಕ್ ಹಾಕೊಂಡ್ಬಿಟ್ಟು ಇದ್ರದ್ದು ನಾನು ನಿಮಗ ಇಲ್ಲಿ ಬೋಟ್ ನೆಕ್ಕಿಂದು ಶೇಪ್ ಹಾಕಕ್ ಕುಂತೇನಿ. ಆಮೇಲೆ ಇಲ್ಲಿ ಏನೈತಲ್ಲ, ನಿಮ್ಗೆ ಯಾವ್ದು ಶೇಪ್ ಇಷ್ಟ ಆ ಶೇಪ್ನ ನಾವು ಹಾಕೋಬಹುದು. ಜಾಸ್ತಿ ಇವಾಗ ಡ್ರಾಪ್ ಶೇಪ್ನ ಮಾಡಿಸ್ತಾರ ಈ ತರ Boat neck blouse ಇದ್ದಾಗ. ಈ ತರ ನೋಡ್ರಿ ಇಲ್ಲಿ ಡ್ರಾಪ್ ಶೇಪ್ ಈ ಥರ ಮಾಡಿಸ್ತಾರೆ ಬ್ಯಾಕ್ ಸೈಡ್. ಆಮೇಲೆ ಇಲ್ಲಂತ್ರೂ ಟಕ್ಸ್ ಪಾಯಿಂಟ್ ಬರ್ತೈತಿ. ಇದು ಕರೆಕ್ಟ್ ಶೋಲ್ಡ್ರಿಗೆ ಮಿಡಲ್ ಬರೋ ಹಂಗೆ ಟಕ್ಸ್ ಬರ್ತೈತಿ ನೋಡ್ರಿ. ಇಲ್ಲಿ 3.5 ಇಂಚಿಂದು ಟಕ್ಸ್ ಪಾಯಿಂಟ್ ಬರ್ತೈತಿ. ಇವಾಗ ಇದನ್ನ ಕಟ್ ಮಾಡಿಬಿಟ್ರೆ ಬ್ಯಾಕ್ ಪಾರ್ಟ್ ರೆಡಿ ಆಗ್ತೈತಿ. ಆಮೇಲೆ ಇಲ್ಲಿ ಸ್ಟಿಚಿಂಗ್ ಪರ್ಪಸ್ 2 ಇಂಚು ನಾವು ಬಿಟ್ಟಿರ್ತೇವಿ. ಈಗ ನೋಡ್ರಿ, ಇದನ್ನ ಕಟ್ ಮಾಡ್ತೀನಿ. ಅದಾದ್ಮೇಲೆ ಫ್ರಂಟ್ ಪಾರ್ಟಿಂದು ನಾನು ನಿಮ್ಗೆ ಅದಾದ್ಮೇಲೆ ಫ್ರಂಟ್ ಪಾರ್ಟಿಂದು ತೋರಿಸ್ತೇನೆ ನಿಮ್ಗೆ ಕಟ್ ಮಾಡಿ. ಈಗ ನೋಡ್ರಿ ಫ್ರೆಂಡ್ಸ್, ಬ್ಯಾಕ್ ಪಾರ್ಟು ಕಟ್ ಆಯ್ತು, ಫ್ರಂಟ್ ಪಾರ್ಟು ಕಟ್ ಆಯ್ತು. ಈಗ ಇದಕ್ಕ ಫ್ರಂಟ್ ಪಾರ್ಟಿಗೆ ಇದು princess cut blouse ಇರೋದ್ರಿಂದ ನಮ್ಗೆ ಕ್ರಾಸ್ ಪಟ್ಟಿ ಬರೋದಿಲ್ಲ. ಅದಕ್ಕೆ ನಾವಿಲ್ಲಿ ಕೆಳಗಡೆ 1 ಇಂಚು ಎಕ್ಸ್ಟ್ರಾ ಬಿಟ್ಟಿದ್ವಿ. ಈಗ ಬ್ಯಾಕ್ ಪಾರ್ಟಿಂದ ಏನು ಇಲ್ಲ, ಇದು ನೆಕ್ ಶೇಪ್ನ ನಾವು ಸ್ಟಿಚಿಂಗ್ ಮಾಡೋ ಮುಂದೆ ಕರೆಕ್ಟ್ ಮಾಡ್ಕೊಂಡ್ಬಿಟ್ರೆ ಪರ್ಫೆಕ್ಟ್ ಆಗ್ತೈತಿ. ಈಗ ನೋಡ್ರಿ, ಫ್ರಂಟ್ ಪಾರ್ಟಿಂದ ಇಲ್ಲಿ ನಾವು ಕ್ರಾಸ್ ಪಟ್ಟಿ ಇಲ್ಲ ಅಂತ 1 ಇಂಚ್ ಬಿಟ್ಟಿದ್ವಿ. ಇದು ನಾವು ನೋಡ್ಕೊಂಡ್ಬಿಟ್ಟು ಅಡ್ಜಸ್ಟ್ ಮಾಡ್ಕೊಂಡು ಆಮೇಲೆ ಕಟ್ ಮಾಡ್ಕೋಬೇಕು ಸ್ಟಿಚಿಂಗ್ ಮಾಡೋ ಮುಂದೆ. ಈ ನೆಕ್ನು ಹಂಗ ನಾವು ಸ್ಟಿಚ್ ಮಾಡೋ ಮುಂದೆ ಮಾಡ್ಕೋಬೇಕು. ಬಟ್ ಇದು ಈ ಒಂದು ಪಾರ್ಟು, ಇದು ಒಂದನೇದು ನಮ್ಗೆ ಪಾರ್ಟು, ಇದು ಎರಡನೇ ಪಾರ್ಟು. ಇವನ್ನ ನಾನು ನಿಮ್ಗೆ ಈಗ ಫ್ರಂಟ್ ಪಾರ್ಟಿಂದು ಕಟ್ ಮಾಡಿ ತೋರಿಸ್ತೇನೆ. ಈಗ ನೋಡ್ರಿ, ಈ ಒಂದು ಕಟ್ಟಿಂಗು ಬಿಗಿನರ್ಸಿಗೆ ಯೂಸ್ಫುಲ್ ಆಗಲಿ ಅಂತೇಳಿ ಭಾಳ ಈಸಿಯಾಗಿ ಹೇಳ್ಕೊಟ್ಟೇನಿ. ಆಮೇಲೆ ಜಾಸ್ತಿ ಇದು ಇದ್ರೊಳಗೂ ಸ್ವಲ್ಪ ಶೇಪ್ ಚೇಂಜಸ್ ಇರ್ತಾವೆ ಪ್ರಿನ್ಸೆಸ್ ಕಟ್ ಕಟ್ ಮಾಡೋ ಮುಂದೆ. ಬಟ್ ಇದು ಈಸಿ ಆಗಲಿ ಅಂತ 34 ಸೈಜ್ದವ್ರಿಗೆ ಇಷ್ಟು ನಾನು ಈಸಿಯಾಗಿ ಹೇಳ್ಕೊಟ್ಟೇನಿ. ಇಷ್ಟು ನೀವು ಕಟ್ ಮಾಡ್ಕೊಂಡ್ಬಿಟ್ರೆ ಪರ್ಫೆಕ್ಟಾಗಿ princess cut blouse ಬರ್ತೈತಿ. ಈಗ ನೋಡ್ರಿ, ಇದು ಒಂದನೇ ಪಾರ್ಟು, ಇದು ಎರಡನೇ ಪಾರ್ಟು. ನಾವಿಲ್ಲಿ ಈ ಥರ ಇದು ನಿಮಗೆ ಕಟ್ ಮಾಡಿ ತೋರಿಸ್ತೇನೆ. ಇದನ್ನ ನಾನು ಇಲ್ಲಿ ನಮ್ಗೆ ಏನು ಮಾಡಬೇಕು, ಇದು ಟಕ್ಸ್ ಪಾಯಿಂಟನ್ನು ನಾವು ಕಟ್ ಮಾಡ್ಕೊಂಡ್ಬಿಡ್ಬೇಕು. ಇಲ್ಲ ನಾವು ಜೋಡಿಸ್ಕೊಳ್ಳೋ ಮುಂದೆ ನಮ್ಗೆ ಈ ಥರ ನೀಟಾಗಿ ಜೋಡಿಸ್ಕೋಬೇಕು, ಅಂದಾಗ ಪರ್ಫೆಕ್ಟಾಗಿ ಬರ್ತೈತಿ. ಈ ಥರ ಪ್ರಿನ್ಸೆಸ್ ಕಟ್ ಬ್ಲೌಸ್ನ ಕಟ್ ಮಾಡ್ಕೋಬಹುದು. ಫ್ರಂಟ್ ಪಾರ್ಟು ಮತ್ತು ಬ್ಯಾಕ್ ಪಾರ್ಟು ಕಟ್ ಮಾಡೇನಿ. ಸ್ಲೀವ್ಸ್ ಕಟ್ಟಿಂಗ್ ಸುಮಾರು ವಿಡಿಯೋಸು ನನ್ನ ಚಾನಲ್ದಾಗ ಅದಾವು, ವಿಸಿಟ್ ಮಾಡಿಬಿಟ್ಟು ನೋಡ್ರಿ. ನಿಮಗೆ ಮತ್ತೆ ವಿಡಿಯೋ ಬೇಕಾತಂದ್ರೆ ಲಾಸ್ಟ್ ಎಂಡ್ ಸ್ಕ್ರೀನ್ದಾಗ ನಾ ವಿಡಿಯೋದು ನಿಮ್ಗೆ ಲಿಂಕ್ ಹಾಕಿರ್ತೇನೆ, ಅದನ್ನ ಪ್ರೆಸ್ ಮಾಡಿಬಿಟ್ಟು ನೋಡ್ರಿ. ಸ್ಲೀವ್ಸ್ ಕಟ್ಟಿಂಗ್ ವಿಡಿಯೋಸು ಫಾರ್ಮುಲಾ ಯೂಸ್ ಮಾಡ್ಕೊಂಡು ಎಲ್ಲ ಸೈಜ್ದು ಸ್ಲೀವ್ಸ್ ಕಟ್ಟಿಂಗ್ ಹೆಂಗೆ ಕಟ್ ಮಾಡೋದಂತ ತೋರ್ಸೇನಿ. ಇಂಥವು ಡಿಫ್ರೆಂಟ್ ವಿಡಿಯೋಸ್ಗಳು ಬೇಕಾತಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಪುಟ್ಟದೊಂದು ಲೈಕ್ ಕೊಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಬಾಕ್ಸಾಗ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. Bye friends.